ಪರಶುರಾಮ್ ರವರಿದ್ದಾರೆ, ಶ್ರೀನಿವಾಸ್ ಅವರಿದ್ದಾರೆ, ಇನ್ನೋರ್ವ ಬಸವರಾಜ್ ರಾಯಗೌಡರು ಇದ್ದಾರೆ, ಜೊತೆನಲ್ಲಿ ನಮ್ಮ ಶಂಕರ್ ಗೋಗಾವಿ ಅವರು ಇದ್ದಾರೆ, ಕುಂಬಾರ್ ಅವರು ಇದ್ದಾರೆ, ಹಾಗೂ ಬೆಳಗಾವಿರವರು ಇದ್ದಾರೆ. ಎಲ್ಲರೂ ಇವತ್ತು ನಾವು ಇಲ್ಲಿ ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂದ್ರೆ, ಬಹಳ ಜಾಸ್ತಿ ಕೆಲಸ ಆಗ್ತಾ ಇದೆ ನಮ್ಗೆ. ಸ್ವಲ್ಪ ನಾವು ಎಂಜಾಯ್ ಮಾಡ್ಬೇಕು ನಾವು ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೇಕು.
ಸರ್. ಸರ್.
ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದೀವಿ. ಒಂಚೂರು ಕೆಲಸದ ಒತ್ತಡದಲ್ಲಿ ನಾವು ನಮ್ಮ ಮನೆಯವರ ಜೊತೆ ಇರ್ಬೋದು ಹಾಗೂ ಸಂಬಂಧಿಕರ ಜೊತೆ ಇರ್ಬೋದು, ನಮ್ಮ ಗೆಳೆಯರ ಜೊತೆ ಇರ್ಬೋದು, ನಾವು ಸಮಯ ಸ್ಪೆಂಡ್ ಮಾಡ್ಲಿಕ್ಕೆ ಸಿಗಲ್ಲ. ಬೆಳಿಗ್ಗೆ ನಾವು ನಮ್ಮ ಕೆಲಸವನ್ನು ಶುರು ಮಾಡಿದೀವಿ ಅಂದ್ರೆ ರಾತ್ರಿ ಮಟ ಸ್ವಲ್ಪ.
25-26ನೇ ಸಾಲಿನ
2025-26ನೇ ಸಾಲಿನ
ಬೆಳಗಾವಿ ಜಿಲ್ಲಾ ಮಟ್ಟದ
ಬೆಳಗಾವಿ ಜಿಲ್ಲಾ ಮಟ್ಟದ
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ
ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವು
ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವು
ಕ್ರೀಡೆ ಏಳಿಗೆಗಾಗಿ ಕ್ರೀಡೆ ನಿಯಮಗಳ ಅನುಸಾರವಾಗಿ
ಕ್ರೀಡೆ ಏಳಿಗೆಗಾಗಿ ಕ್ರೀಡೆಯ ನಿಯಮಾನುಸಾರವಾಗಿ
ಕ್ರೀಡಾ ತೀರ್ಪುಗಾರರ ನಿರ್ಣಯಕ್ಕೆ ಬದ್ಧರಾಗಿ
ಕ್ರೀಡಾ ತೀರ್ಪುಗಾರರ ನಿರ್ಣಯಕ್ಕೆ ಬದ್ಧರಾಗಿ
ನಮ್ಮ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಗೆ ಗೌರವ ತರುತ್ತೇವೆಂದು
ನಮ್ಮ ತಾಲೂಕಿಗೆ ಮತ್ತು ನಮ್ಮ ಜಿಲ್ಲೆಗೆ ಗೌರವ ತರುತ್ತೇವೆಂದು
ಪ್ರತಿಜ್ಞೆ ಮಾಡುತ್ತೇವೆ.
ಪ್ರತಿಜ್ಞೆ ಮಾಡುತ್ತೇವೆ.
ಜೈ ಹಿಂದ್.
ಜೈ ಹಿಂದ್.
ಜೈ ಕರ್ನಾಟಕ.
ಜೈ ಕರ್ನಾಟಕ.